ನಮಸ್ಕಾರ ರೀ ಗುಲ್ಬರ್ಗ ಮಂದಿಗೆ. ಇವತ್ತಿನ ಈ ವಿಡಿಯೋದ ವಿಶೇಷ ಏನಂದ್ರ, ಇದೇ ಡಿಸೆಂಬರ್ 11ಕ್ಕೂ ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ ಕಡೆಯಿಂದ ಈ ಹಳೆ ವಾಹನಗಳ ಹರಾಜನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲಾ ತರಹದ ಟೂ ವೀಲರ್ ಗಾಡಿಗಳು ಕೂಡ ಸಿಗ್ತಾವ ನಿಮಗ. ಮತ್ತೆ ಕಾರ್ ಗಾಡಿಗಳು ಬೇಕಂದ್ರ ಕಾರ್ ಗಾಡಿಗಳು ಸಿಗ್ತಾವ. ಕಾರ್ನಾಗ ಸ್ವಿಫ್ಟ್ ಡಿಸೈರ್, ರಿಟ್ಜ, ಎರ್ಟಿಗಾ, SUV vehicles, ಕಿಯಾ, ಈ ತರದ ಎಲ್ಲಾ ಮಾಡೆಲ್ ಗಾಡಿಗಳು ಕೂಡ ನಿಮಗೆ ಇಲ್ಲಿ ಒಳ್ಳೆ ರೇಟ್ನಾಗ ಸಿಗ್ತಾವ. ಮತ್ತೆ ಅದೇ ರೀತಿ ಕಮರ್ಷಿಯಲ್ ಗಾಡಿಗಳು, ಗೂಡ್ಸ್ ವೆಹಿಕಲ್, ಅಶೋಕ್ ಲೇಲ್ಯಾಂಡ್ ದೋಸ್ತ, ಪಿಕಪ್, ಜೀತೋ, ಟಾಟಾ ಏಸ, ಎಲ್ಲಾ ತರದ ನಿಮಗೆ ಗಾಡಿಗಳು, ಗೂಡ್ಸ್ ಗಾಡಿಗಳು ಕೂಡ ಇಲ್ಲಿ ನಿಮಗ ಒಳ್ಳೆ ರೇಟ್ನಾಗ ಒಳ್ಳೆ ಬೆಲೆ ಒಳಗೆ ಸಿಗ್ತಾವ. ಮತ್ ಮಹೀಂದ್ರ ಪಿಕಪ್ ಒಳಗ 1.3, 1.7, ಈ ತರ 1.5 ಮ್ಯಾಕ್ಸಿ ಟ್ರಕ್, ಈ ತರ ಗಾಡಿಗಳು ಕೂಡ ನಿಮಗೆ ಎಲ್ಲಾ ರೀತಿಲಿ ಗಾಡಿಗಳು ಸಿಗ್ತಾವ. ಅದ್ರ ಜೊತೆಗೆ ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ನಾಗ ಸ್ವರಾಜು, ಮಹೀಂದ್ರ, ಮೆಸ್ಸಿ ಫರ್ಗುಸನ್, ಜಾನ್ ಡಿಯರ್ ಕೂಡ ಸಿಗ್ತಾವ ಇಲ್ಲಿ. ಮತ್ತೆ JCB ಕೂಡ ನಿಮಗೆ ಇಲ್ಲಿ ಸಿಗ್ತಾವ ನೋಡ್ರಿ. ನೀವೇನ್ರ ಈ ಹರಾಜ್ನಾಗ ಭಾಗವಹಿಸ್ಬೇಕಂದ್ರ 20,120 ಜೊತೆಗೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ತಗೊಂಡು ಬರ್ರಿ. ಮತ್ತೆ ಹೆಚ್ಚಿನ ಡೀಟೇಲ್ಸ್ ಬೇಕಂತಂದ್ರ ಈ ನಂಬರ್ಕ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Thank you.